ನಗರದಲ್ಲಿ ಹುತಾತ್ಮ ಚಟ್ಟು ಸಿಂಗ್ ಅವರ ಸಮಾಧಿಯ ಉದ್ಯಾನವನದಲ್ಲಿ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದ ಶಾಸಕ ಜಗದೀಶ್ ಗುಡಗುಂಟಿ. ದಿನಾಂಕ 26-1-2024ರಂದು ಬೆಳಗ್ಗೆ 6:15ಕ್ಕೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಹುತಾತ್ಮ ಚಟ್ಟು ಸಿಂಗ್ ಅವರ ಸಮಾಧಿ ಇರುವ ಚಟ್ಟು ಸಿಂಗ್ ಉದ್ಯಾನವನದಲ್ಲಿ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶಾಸಕ ಜಗದೀಶ್ ಗುಡಗುಂಟಿ ಅವರು ನೆರವೇರಿಸಿ ಹುತಾತ್ಮ ಚಟ್ಟು ಸಿಂಗ್ ಅವರಿಗೆ ಗೌರವ ನಮನ ಸಲ್ಲಿಸಿದರು. ತದನಂತರ ನಗರದ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ, ಟಿಪ್ಪು ಸುಲ್ತಾನ್ ವೃತ್ತ, ಶಿವಾಜಿ ವೃತ್ತ, ದೇಸಾಯಿ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ನಗರಸಭೆ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಸೇರಿದಂತೆ ನಗರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತು 75ನೆಯ ಗಣರಾಜ್ಯೋತ್ಸವವನ್ನು ತಾವು ಎಲ್ಲರೂ ಆಚರಿಸ್ತಾ ಇದ್ದೇವೆ. ಮತ್ತು ಮೊದಲು ಸಮಸ್ತ ಮಾನನೀಯ ನಾಗರಿಕರಿಗೆ ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಈ ಒಂದು ಸ್ವಾತಂತ್ರ್ಯೋತ್ಸವ ಹೋರಾಡಿದಂತಹ ಸ್ವಾತಂತ್ರ್ಯ ವೀರರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿಕೊಂಡು ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಅತಿ ಅವಶ್ಯಕವಾದದ್ದು ರಾಜ್ಯಾಂಗ ಮತ್ತು ಸಂವಿಧಾನ. ಈ ಸಂವಿಧಾನವನ್ನು ಭಾರತದ ಉದ್ದಗಲಕ್ಕೂ ವಿವಿಧತೆಯಲ್ಲಿ ಏಕತೆಯನ್ನು ತರುವಂತಹ, ಎಲ್ಲರೂ ಇಡೀ ಒಂದು ಭಾರತ ದೇಶದ ಸಮಸ್ತ ಜನತೆ ಒಳ್ಳೆಯ ಮಾರ್ಗದಲ್ಲಿ ಮತ್ತು ಒಳ್ಳೆಯ ಸಂಸ್ಕೃತದಲ್ಲಿ ಇರಲು ಸಂವಿಧಾನ ರಚಿಸಿದ್ದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು. ಅವರಿಗೆ ಇವತ್ತಿನ ದಿವಸ ಮನಪೂರ್ವಕವಾಗಿ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಸಮಸ್ತ ಎಲ್ಲ ಜನತೆಗೆ ಒಂದು ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತು ಮುಂಜಾನೆ ನಾವು ಇಡೀ ಒಂದು ಸರ್ಕಾರದ ಆಡಳಿತ ಮಂಡಳಿ ಕೂಡಿಕೊಂಡು ಬೆಳಿಗ್ಗೆ ಚಟ್ಟು ಸಿಂಗ್ ಅವರ ಸ್ಮಾರಕಕ್ಕೆ ಹೋಗಿ, ತದನಂತರ ನಾವು ಅಂಬೇಡ್ಕರ್ ಅವರಿಗೆ ಅಲ್ಲಿ ಮಾಲಾರ್ಪಣೆ ಮಾಡಿ ಮತ್ತು ಬಸವೇಶ್ವರ ಮಾಲಾರ್ಪಣೆ ಮಾಡಿ ಮತ್ತು ಶಿವಾಜಿ ಮಹಾರಾಜ ಮತ್ತು ದೇಸಾಯಿ, ಆಮೇಲೆ ಟಿಪ್ಪು ಸುಲ್ತಾನ್, ಇವೆಲ್ಲಕ್ಕೂ ನಾವು ಗೌರವ ಸಮರ್ಪಿಸಿ ಇಲ್ಲಿ ಬಂದಿದ್ದಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯವನ್ನು ಕೋರಿ.
ಶ್ರೀ ಶಿವಾಜಿ ಮಹಾರಾಜ್ ಕಿ ಜೈ. ಶ್ರೀ ಶಿವಾಜಿ ಮಹಾರಾಜ್ ಕಿ ಜೈ.